Welcome to L R Kannadiga. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಸೀತಾರಾಮ ಧಾರಾವಾಹಿಯ ಸಿಹಿ ಇನ್ನಿಲ್ಲ ಎಂದು ತುಂಬ ಜನನೇ ಧಾರಾವಾಹಿಯನ್ನು ನೋಡುವುದನ್ನೇ ಬಿಟ್ಟಿದ್ದಾರೆ. ಹಾಗಾಗಿ ಮತ್ತೆ ಸೀರಿಯಲ್ನವರು ಸಿಹಿ ಪಾತ್ರವನ್ನು ಸಿಹಿಗೆ ಕೊಡುತ್ತಾರಾ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುನ್ನ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಸೆಲೆಕ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ. ಬೇಸರ ಮಾಡಿಕೊಂಡಿದ್ದ ವೀಕ್ಷಕರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟ ಸೀತಾರಾಮ ಸೀರಿಯಲ್. ಏನಪ್ಪ ಇದು? ಸೀತಾರಾಮ ಧಾರಾವಾಹಿಯಲ್ಲಿ ಸಿಹಿ ಪಾತ್ರ ಅಂತ್ಯ ಆಗಿರೋದು ಅನೇಕರಿಗೆ ಬೇಸರ ತಂದಿದ್ದ ವೀಕ್ಷಕರಿಗೆ ಈಗ ಗುಡ್ ನ್ಯೂಸ್ ಸಿಕ್ಕಿದೆ. ಏನಿದು? ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಗಗನ್ ಚಿನ್ನಪ್ಪ, ವೈಷ್ಣವಿಗೌಡ ನಟನೆಯ ಸೀತಾರಾಮ ಧಾರಾವಾಹಿಯಲ್ಲಿ ಸಿಹಿ ಪಾತ್ರ ಅಂತ್ಯ ಮಾಡಿರೋದು ಅನೇಕರಿಗೆ ಬೇಸರ ತಂದಿದೆ. ಸಿಹಿ ಸತ್ತು ಹೋದ ಮೇಲೆ ನಾವು ಸೀರಿಯಲ್ ನೋಡಲ್ಲ ಅಂತ ಕೆಲವರು ಹೇಳಿದ್ದು ಇದೆ. ಹೀಗಿರುವಾಗ ಸಿಹಿ ಗಂಧರ್ವ ದೇವತೆಯಾಗಿ ಈ ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾಳೆ. ಇದು ಕೂಡ ವೀಕ್ಷಕರಿಗೆ ಅಷ್ಟು ಹಿಡಿಸ್ತಿಲ್ಲ. ಇನ್ನೊಂದು ಕಡೆ ಸುಬ್ಬಿ ಎಂಟ್ರಿ ಆಗಿದೆ. ಹೌದು, ಸೀತಾಗೋಸ್ಕರ ಸಿಹಿ ಮತ್ತೆ ಬರಬೇಕು. ಹೌದು, ಸರೋಗಸಿ ಮದನ್ ಸೀತಾ ಅವಳಿಗೆ ಅವಳಿ ಜವಳಿ ಮಕ್ಕಳು ಜನ್ಮ ನೀಡಿದ್ದಳು. ಸಿಹಿ ಮಾತ್ರ ಸೀತಾ ಕೈ ಸೇರಿದ್ದಾರೆ. ಸುಬ್ಬಿಯನ್ನು ಓರ್ವ ತಾತ ಕದ್ದುಕೊಂಡು ಹೋಗಿ ತನ್ನ ಜೊತೆ ಸಾಕಿಕೊಂಡಿದ್ದನು. ಈ ವಿಷಯ ಯಾರಿಗೂ ಗೊತ್ತಿಲ್ಲ. ಇನ್ನೊಂದು ಕಡೆ ಸಿಹಿ ಸತ್ತಾಗಿನಿಂದ ಸೀತಾ ಮಾನಸಿಕ ಆರೋಗ್ಯಕ್ಕೆ ಚಿನ್ನಾಗಿದ್ದಾಳೆ. ಹುಷಾರಾಗಬೇಕಂದರೆ ಸಿಹಿ ಮತ್ತೆ ಬದುಕಬೇಕು. ಇದಕ್ಕೋಸ್ಕರ ರಾಮ್ ಒದ್ದಾಡುತ್ತಿದ್ದಾನೆ. ಹೌದು, ಇದೇನಪ್ಪ ಅಂತಂದರೆ ಇದ್ದಕ್ಕಿದ್ದಂತೆ ಶ್ರೀರಾಮನ ಮನೆಗೆ ಸುಬ್ಬಿ ಎಂಟ್ರಿ. ಸುಬ್ಬಿ ಬಡತನದಲ್ಲಿ ಬೆಳೆದ ಹುಡುಗಿ. ಈ ಹುಡುಗಿ ಮಾತ್ರ ಸಿಹಿಗೆ ಕಾಣಿಸಿಕೊಳ್ಳುತ್ತಾಳೆ. ಈ ವಿಷಯದಲ್ಲಿ ಯಾರಿಗೂ ಅರ್ಥ ಆಗ್ತಿಲ್ಲ. ಇನ್ನೊಂದು ಕಡೆ ಸುಬ್ಬಿಯನ್ನು ರಾಮ ನೋಡಿದ್ದಾನೆ. ಸುಬ್ಬಿಗೆ ಸಿಹಿ ಅವತಾರ ಹಾಕಿ ಅವಳನ್ನು ಮನೆಗೆ ಕರೆದುಕೊಂಡು ಬರೋದು ಶ್ರೀರಾಮನ ಪ್ಲಾನ್. ಸುಬ್ಬಿಗೆ ಶ್ರೀರಾಮ ಕಂಡರೆ ಇಷ್ಟ ಇಲ್ಲ. ಸುಬ್ಬಿ ಒಂದಿಷ್ಟು ಷರತ್ತು ಹಾಕಿ ಶ್ರೀರಾಮನ ಮನೆಗೆ ಬರಲು ರೆಡಿಯಾಗಿದ್ದಾಳೆ. ಸುಬ್ಬಿಗೆ ಹೇರ್ ಕಟ್ ಮಾಡಿಸಿ ಸಿಹಿ ಸಿಹಿ ಥರ ಡ್ರೆಸ್ ಹಾಕಿಸಿ ಅವಳನ್ನು ಪಕ್ಕಾ ಸಿಹಿ ಎನ್ನುವ ರೀತಿ ರೆಡಿ ಮಾಡಿದ್ದಾರೆ. ಈಗ ಸಿಹಿ ಅವತಾರದಲ್ಲಿ ಸುಬ್ಬ ಸೀತಾರಾಮ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾಳೆ. ಮುಂದಿನ ದಿನಗಳಲ್ಲಿ ಏನಾಗಲಿದೆ? ತಾಯಿಗೋಸ್ಕರ ಹಂಬಲಿಸುತ್ತಿರುವ ಸುಬ್ಬಿಗೆ ಸೀತಾಳಲ ತಾಯಿ ಪ್ರೀತಿ ಸಿಕ್ಕೇ ಸಿಗುತ್ತದೆ. ಇನ್ನೊಂದು ಕಡೆ ಶ್ರೀರಾಮ ಒಳ್ಳೆಯವನು ಎನ್ನೋದು ಕೂಡ ಸುಬ್ಬಿಗೆ ಅರ್ಥ ಆಗಬಹುದು. ಸೀತಾರಾಮ ನನ್ನ ತಂದೆ ತಾಯಿ ಅಂತ ಒಪ್ಪಿಕೊಳ್ಳಬಹುದು. ಒಟ್ಟಿನಲ್ಲಿ ಮುಂಬರುವ ಎಪಿಸೋಡ್ಗಳ ಭಾರಿ ರೋಚಕತೆಯಿಂದ ಕೂಡಿದೆ. ಇನ್ನು ಸುಬ್ಬಿ ಕೂಡ ಸೀತಾ ಮಗಳ ಎನ್ನುವ ಸತ್ಯ ರಿವೀಲ್ ಆಗಬೇಕಿದೆ. ಈ ವಿಷಯ ಗೊತ್ತಾದ ಬಳಿಕ ಮತ್ತೆ ಶ್ಯಾಮ್ ಶಾಲಿನಿ ಬಂದು ನಮ್ಮನೆಗೆ ನಮಗೆ ನನ್ನ ಮಗಳು ಬೇಕು ಅಂತ ಹೇಳಬಹುದು. ಒಟ್ಟಿನಲ್ಲಿ ಮುಂಬರುವ ಎಪಿಸೋಡ್ಗಳು ಭಾರಿನೇ ಇದೆ. ಈ ಧಾರಾವಾಹಿನ ಕತೆ ಏನಪ್ಪ ಇದು ಅಂದರೆ, ಸಿಹಿಯಿಂದ ಸೀತಾರಾಮ್ ಒಂದಾಗುವ ಕತೆ. ಸೀತಾರಾಮ ಧಾರಾವಾಹಿ ಈ ಸೀರಿಯಲ್ನಲ್ಲಿ ಸರೋಗಸಿ ಮದನ್ ಕಥೆಯೂ ಇದೆ. ಸೀತಾರಾಮ್ ಜೀವನಕ್ಕೆ ಕೊಂಡಿ ಕೊಂಡಿಯಾಗಿದ್ದ ಸಿಹಿಯನ್ನು ಭಾರ್ಗವಿ ಕೊಂದಿದ್ದಾಳೆ. ಈ ಸತಿ ಎಲ್ಲರ ಮುಂದೆ ರಿವೀಲ್ ಆಗಬೇಕು. ಇನ್ನೊಂದು ಕಡೆ ಸುಬ್ಬಿಯ ಕತೆ ಏನಾಗಬಹುದು ಎಂದು ಆತಂಕವೂ ಇದೆ. ಹಾಗಾದರೆ ಮುಂದೆ ಏನಾಗಬಹುದು? ಹಾಗಾದರೆ ಪಾತ್ರಧಾರಿಗಳು ಯಾರು? ಶ್ರೀರಾಮ ಪಾತ್ರದಲ್ಲಿ ಗಗನ್ ಚಿನ್ನಪ್ಪ, ಸೀತಾ ಪಾತ್ರದಲ್ಲಿ ವೈಷ್ಣವಿ ಗೌಡ, ಭಾರ್ಗವಿ ಪಾತ್ರದಲ್ಲಿ ಪೂಜಾ ಲೋಕೇಶ್, ಸಿಹಿ ಪಾತ್ರದಲ್ಲಿ ರೀತು ಸಿಂಗ್ ನಟಿಸುತ್ತಿದ್ದಾರೆ. ಇನ್ನು ಪಕ್ಕ ಪದ್ಮಕಲಾ ಎಸ್ ಡಿ ಎ ಸಿಂಧು ರಾವ್.
ಹಾಗೆ ಜ್ಯೋತಿ ಕಿರಣ್ ಅವರು ಧಾರಾವಾಹಿಯಲ್ಲಿ ನಟಿಸುತ್ತಿದ್ದಾರೆ. ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹಾಗೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.